ಆರ್ಕೆಪುರ ಮೆಜೆಸ್ಟಿಕ್ ನಲ್ಲಿ ಹ್ಯಾಟ್ರಿಕ್ ಹೀರೋ ಡಾನ್ ಶಿವರಾಜ್ ಕುಮಾರ್ ಸೇನೆ ಸಮಿತಿ ಮತ್ತು ಸಿದ್ಧಿವಿನಾಯಕ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿಯಾಗಿ ಹತ್ತೊಂಬತ್ತನೇ ವರ್ಷದ ಗೌರಿ ಗಣೇಶ ಹಬ್ಬದ ಆಚರಣೆ ಜೆಬಿಜಿ ಟ್ರಾವೆಲ್ಸ್ ವಿಶ್ವರ್ ಅವರು ಶಕ್ತಿ ಮಿಸ್ ಮಾಲೀಕರಾದ ಗಂಗಾಧರ್ ಗಣೇಶ್ ಹ್ಯಾಟ್ರಿಕ್ ಹೀರೋ ಡಾನ್ ಶಿವರಾಜ್ ಕುಮಾರ್ ಸೇನೆ ಸಮಿತಿ ವತಿಯಿಂದ ಅಧ್ಯಕ್ಷರಾದ ಪ್ರವೀಣ್ ರವರು ಪದಾಧಿಕಾರಿಗಳು ನವೀನ್ ಸೋಮಾ ಹರೀಶ್ ವಾಟರ್ ಮಹೇಶ್ ಪವನ್ ಯಶಸ್ ರವರು ವಿಶೇಷ ಪೂಜೆ ಸಲ್ಲಿಸಿದರು ಗೌರಿ ಗಣೇಶ ಹಬ್ಬ ಆಚರಣೆ ಉಪ್ಪರಪೇಟೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಸಿಬ್ಬಂದಿಗಳು ಹೆಚ್ಚಿನ ಸಹಕಾರ ನೀಡಿದರು ಸಂಘದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಗಣೇಶ ಹಬ್ಬದ ಪ್ರಯುಕ್ತ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ವಿತರಣೆ ಮತ್ತು ಸಾರ್ವಜನಿಕರ ಆರೋಗ್ಯ ಸುರಕ್ಷತೆಗಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಕನ್ನಡ ಭಾಷೆ ಉಳಿಸಿ ನಾಡು ನುಡಿ ಪರ ಹೋರಾಟ ಮಾಡುತ್ತಾ ಬಂದಿತು